BSY ವಿರುದ್ಧ ಅವಹೇಳನಕಾರಿ ಪ್ರಕರಣದಲ್ಲಿ c m siddaramaiah ಸೇರಿದಂತೆ ಇಬ್ಬರು congress ಮುಖಂಡರಿಗೆ high court ನೋಟಿಸ್ ಜಾರಿ ಮಾಡಿದೆ. c m siddaramaiah, deenesh gundu ravo ಮತ್ತು ugrappa ಸೇರಿದಂತೆ ಹಲವರು ಅವಹೇಳನ ಮಾಡುತ್ತಿದ್ದಾರೆ ಅಂತ bjp ರಾಜ್ಯಾಧ್ಯಕ್ಷ Yaddirappa high court ಗೆ ದೂರನ್ನ ಸಲ್ಲಿಸಿದ್ರು. ಇಂದು ಅರ್ಜಿ ವಿಚಾರಣೆ ನಡೆಸಿದ high court ನ್ಯಾಯಮೂರ್ತಿ narendhra ಮೂವರು congress ವರಿಷ್ಠರಿಗೆ ತುರ್ತು ನೋಟಿಸ್ ನೀಡಿದ್ದು, ವಿಚಾರಣೆಯನ್ನು march 26ಕ್ಕೆ ಮುಂದೂಡಿದೆ. ಸಿಎಂ ಸಿದ್ದರಾಮಯ್ಯಗೆ high court ನೋಟಿಸ್ ವಿಚಾರ ಸಂಬಂಧಪಟ್ಟಂತೆ ಈಗ ಚಿಕ್ಕಬಳ್ಳಾಪುರದಲ್ಲಿ c m siddaramaiah ಆ ವಿಚಾರ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನು ಕೂಡ ನೀಡಿದ್ದಾರೆ. ಇದು ಸಂಬಂಧಪಟ್ಟಂತೆ ಬ್ರೇಕಿಂಗ್ ನ್ಯೂಸ್ ಬರ್ತಿದೆ. ಸಿಎಂ ಸಿದ್ದರಾಮಯ್ಯಗೆ high court ನೋಟಿಸ್ ವಿಚಾರ ಸಂಬಂಧಪಟ್ಟಂತೆ ಈಗ ಚಿಕ್ಕಬಳ್ಳಾಪುರದಲ್ಲಿ c m siddaramaiah ಅದಕ್ಕೆ ಪ್ರತಿಕ್ರಿಯೆಯನ್ನ ಕೂಡ ನೀಡಿದ್ದಾರೆ. Yaddirappa ವಿರುದ್ಧ ನಾನು ಅವಹೇಳನಕಾರಿ ಹೇಳಿಕೆಯನ್ನ ಕೊಟ್ಟಿಲ್ಲ, ಇದ್ದದನ್ನು ನೇರವಾಗಿ ನಾನು ಹೇಳಿದ್ದೇನೆ. Yaddirappa ಅವರೇನು ಜೈಲಿಗೆ ಹೋಗಿಲ್ವಾ? ಅವರಂತೆ ನಾನು ಏಕವಚನದಲ್ಲಿ ಮಾತನಾಡಲ್ಲ. ಚಿಕ್ಕಬಳ್ಳಾಪುರದ ಗೌರಿಬಿದನೂರಲ್ಲಿ ಸಿಎಂ ಹೇಳಿಕೆಯನ್ನ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ high court ನೋಟಿಸ್ ವಿಚಾರ ಸಂಬಂಧಪಟ್ಟಂತೆ ಅದಕ್ಕೆ ಸಿಎಂ ಸಿದ್ದರಾಮಯ್ಯನವರು ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ Yaddirappa ವಿರುದ್ಧ ನಾನು ಅವಹೇಳನಕಾರಿ ಹೇಳಿಕೆ ಕೊಟ್ಟಿಲ್ಲ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದ್ದದನ್ನು ನಾನು ನೇರವಾಗಿ ಹೇಳಿದ್ದೇನೆ, Yaddirappa ಅವರೇನು ಜೈಲಿಗೆ ಹೋಗಿಲ್ವಾ ಅಂತ ಹೇಳಿದ್ದಾರೆ. ಅವರಂತೆ ನಾನು ಏಕವಚನದಲ್ಲಿ ಮಾತನಾಡಲ್ಲ ಅಂತ ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಚಿಕ್ಕಬಳ್ಳಾಪುರದ ಗೌರಿಬಿದನೂರಲ್ಲಿ ಸ್ಪಷ್ಟನೆಯನ್ನ ನೀಡಿದ್ದಾರೆ.